ನಮ್ಮ ಎದಕ್ಕೆ ಬಂದಿರಿ ಅಮ್ಮ? ಏನಾಗೈತ್ರಿ?
ದಯವಿಟ್ಟು ನಮ್ಮ ಎಲ್ಲ ರೈತ ಬಾಂಧವರು ಶಾಂತಿಯಿಂದ ಕಾಪಾಡಬೇಕು. ಯಾಕಂದ್ರೆ
ನಮಗೆ ನೀವು ರೊಕ್ಕ ಕೊಡ್ಬೇಕು, ನಾವು ಹೋಗ್ಬೇಕು. ಇಲ್ಲ ಅಂದ್ರೆ ನಾವು ಜಿಲ್ಲಾ ಪಂಚಾಯತಿ ಆಫೀಸ್ ಕೀಲಿ ಹಾಕವ್ರಣ, ತಪ್ಪೇನಿಲ್ಲ. ಮತ್ತ ಅವ್ರು ಸರಿಯಾಗಿ ಕೆಲಸ ಮಾಡಿ ಬಹಳ ತೊಂದರೆ ಆಕೈತೆ ಅನ್ನತ್ತೀರಿ. ಶಿವ ಡಿಶಿನ್ ಕರೆಸ್ರಿ, ಅವ್ರಿಗೆ ಹೇಳ್ತೀನಿ ನಿಮ್ಮ ಮುಂದೆ ಬೇಡ ಯಾಕಪ್ಪ ಹೌದು.
ಯಾರು ಬಾಯ್ ಮಾಡಬಾರ್ದು, ಯಾರು ಬಾಯಿ ಮಾಡಬಾರ್ದು, ಆರಾಮ್ ಇರ್ತಕೊಂಡ್ರಿ.
ರೈತ ಜನರಿಗೆ ಇರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಶಿವಗೆ ರೈತ ಹೋರಾಟಕ್ಕೆ ಹಣ ನುಂಗಿ
ನಮ್ಮ ತೆರಿಗೆ ಒಂದು ಫೋನ್ ಆಯ್ತು, ಒಂದು ಬುಕ್ ಆಯ್ತು, ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ರೊಕ್ಕ ಇಲ್ಲಿ ನಮ್ಮನ್ನ ರೂಢಿ ಬಿಟ್ಟಿದ್ದಾರೆ. ಬೆನ್ನೆಲುಬು ಅಂತ ರೈತ ಹೇಳ್ತಾನ, ಅದೇ ರೀತಿಯಲ್ಲಿ ಮೂರು ಸಾವಿರ ರೊಕ್ಕ ಊಟ ಮಾಡಲಿಕ್ಕೆ ಅನ್ನ ತಿನ್ನಲಿಕ್ಕೆ ರೈತ ಬೇಕು.
ಆದ್ರೆ ಏನು ಇದು ಮಾರ್ಕೆಟ್ ಏನು ಎಲ್ಲ ಮಾಡ್ಕೊಂಡು ಇವ್ರ ಮೇಲೆ ಕಾನೂನು ರಕ್ಷಣೆ ತಗೋಕ ನಿಮಗೆ ಅಧಿಕಾರ ಇಲ್ಲ. ಅದೇ ರೈತರು ಅಂದ್ರೆ ನಿಮಗೆ ನೂರಾರು ಸಿಬ್ಬಂದಿಗಳಿವೆ. ನಿಮಗೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾರೆ. ನಾವು ಅದಕ್ಕೆ ದಯಮಾಡಿ ಎಲ್ಲ ರೈತರು
ಇವರು ವಿನಂತಿ ಮಾಡಿದ್ದಾರೆ ಅಂದ್ರೆ ನಾಳೆಗೆ ಕೇಸ್ ಫೈಲ್ ಮಾಡಬೇಕು ಅನ್ನೋದು ಈ ದುರುದ್ದೇಶ ಇರ್ಬೋದು. ಅದಕ್ಕಾಗಿ ಅದಕ್ಕಾಗಿ ಆ ವಾಹನಗಳು ಬಿಟ್ಟಿಲ್ಲ. ಅದೇ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಹೇಳಿರ್ಬೇಕು, ರೈತರು ಗುಂಡಾಗಳಂತ ಆಡ್ತಾರೆ, ಪೂರ್ತಿ ಕೇಳಿ ಅಲ್ಲಿ ಒಳಗೆ ಬಿಟ್ಟು ಆಡ್ತಾರೆ ಅಂತ ಅವ್ರ ತಿಳುವಳಿಕೆ ಇರ್ಬೋದು. ಒಂದು ಡಿ ಸಿ ಅವರು ಒಂದು ವೇಳೆ ಸಿ ಅವರು, ಡಿ ಸಿ ಅವರು, ಎಸ್ ಪಿ ಅವರು ಇಲ್ಲಿ ಬಂದು ನಮ್ಮ ಆಹ್ವಾನ ಕೇಳೋದಕ್ಕೆ ನಾವು ಒಳಗ್ ಬಿಡಿ, ಉಷ್ಣತೆ ಇದೆ, ತೊಂದರೆ ಇದೆ, ನಾವು ನೀವು ಕುತ್ಕೊಂಡು ಮಾತಾಡೋಣ, ನಾವೇನು ಶಾಂತಿ ಅಶಾಂತತೆ ಮಾಡೋದಿಲ್ಲ ಅಂತ ಕೇಳ್ಕೊಂಡಿದ್ವಿ. ಅಂದ್ರೆ ಒಂದು ಇನ್ಸ್ಟ್ರಕ್ಷನ್ ಡಿ ಸಿ ಅವ್ರಿಗೆ ಇರ್ಬೋದು ಅಂತ ನನಗನ್ನಿಸ್ತದೆ. ಅದಕ್ಕಾಗಿ ಈ ರೀತಿಯಾದ ಅಶಾಂತತೆಯನ್ನು ಕ್ರಿಯೇಟ್ ಮಾಡುವಂಥದ್ದು, ನಮ್ಮಲ್ಲಿ ದೌರ್ಜನ್ಯ ಎನಿಸುವಂಥದ್ದು, ನಮ್ಮ ಪರಿಚಯಸ್ಥರನ್ನ ಅನ್ಕೊಂಡಿದ್ದಾರೆ, ಆರಕ್ಷ ಅರಣ್ಯ ಇದ್ದಾರೆ, ಅವ್ರಿಗೂ ತಿಳಿದಿಲ್ಲ ವಿಷಯ ಇರಲಿ. ಒಂದು ಡಿ ಸಿ ಅವರು ಇಲ್ಲೇ ಒಂದು ಡಿಸ್ಕಸ್ ಮಾಡಬೇಕು, ಇಲ್ಲ ಅಂದ್ರೆ ನಮ್ಮ ಅವಾಗ ಇಲ್ಲೇ ಕೇಳೋದಾದ್ರೆ ಕ್ಯಾಬಿನ್ ಅನ್ನು ಬಿಟ್ಟು ಇಲ್ಲೇ ಒಂದು ಟೆಂಟ್ ಟೆಂಟ್ ಅನ್ನು ನಮ್ಗೆ ಹಾಕಿರಲ್ಲ, ಟೆಂಟ್ ನಲ್ಲಿ ಬಂದು ಕಾರ್ಯಚಟುವಟಿಕೆ ಮಾಡಬೇಕು. ನೋಡಿ, ಟೆಂಟ್ ನಾವು ಯಾರದೇ ಇರಲಿ, ನಮ್ಮೆಲ್ಲ ಏನಿರಲಿ, ನನಗೆ ನಮ್ಗೆ ಟೆಂಟ್ ನೀವು ಅದನ್ನು ಕೇಳ್ತಾರೆ. ನಾವು ಕೇಳೋದಿಷ್ಟೇ, ಮಾಡ್ತೀವಿ ಅಂದ್ರೆ ನಾವು ಗೌರವಯುತವಾಗಿ ಅವರನ್ನು ಕೈ ಮುಗಿತೇವೋ, ಅವರು ಇಲ್ಲಿ ರೈತರ ಹಣವನ್ನು ಸಂಪೂರ್ಣ ಈ ರೋಡ್ ಮೇಲೆ ಕೊಡಬೇಕು, ರೈತರ ಹಣವನ್ನ ಒಂಬತ್ತು ತಿಂಗಳು ಕೊಡುವಂತದ್ದು. ಇಲ್ಲ ಅಂದ್ರೆ ಇಲ್ಲೇ ನಮ್ಮ ಅಹವಾಲನ್ನು ಕೇಳ್ತಾರಂತಂದ್ರೆ ಹೊರಗೆ ಬಿಡಿ ಅಂತ ನಾವು ವಿನಂತಿ ಮಾಡಿದಾಗ ಕೇಳಿಲ್ಲ. ಇಲ್ಲೇ ನಮ್ಮನ್ನ ಅಹವಾಲನ್ನು ಕೇಳ್ತಾರಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಡಿ ಸಿ ಅವರಾಗ್ಲಿ, ಎಸ್ ಪಿ ಅವರಾಗ್ಲಿ, ಸಿ ಒ ಆಗಲಿ ಕ್ಯಾಬಿನ್ ಅನ್ನು ಬಿಟ್ಟು ಟೆಂಟ್ ಕಾರ್ಯಚಟುವಟಿಕೆ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊತೇವೆ. ಅದನ್ನು ನೀವು ಹೇಳಿ ಅಧ್ಯಕ್ಷರೇ.
ನಮಗೆ ಒಂದ ನೋಡಿ, ನಮಗೆ ಒಂದ ಬೇಡಿಕೆ, ಜಿಲ್ಲಾ ಪಂಚಾಯತಿ ಸಿ ಅವರು, ಡಿ ಸಿ ಅವರು, ಎಸ್ ಪಿ ಅವರು ಅವಾಗ ಎಂಟು ತಿಂಗಳಾಯ್ತು ಹಣ ಕೊಟ್ಟಿಲ್ಲ, ನಾಲ್ಕು ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸಾಕ್ತಿದ್ದಾರೆ. ಮಕ್ಕಳ ಮದುವೆ ಇರ್ತಾರೆ, ಸಾವಿರಾರು ಕಷ್ಟಗಳು ನೋವು ಅನುಭವಿಸೋ ಬಗೆಹರಿಸಬೇಕಾಗಿತ್ತು. ಇದಿಷ್ಟೆಲ್ಲ ಆ ದೊಡ್ಡ ಪ್ರಮಾಣ ಬೆಳಿಲಿಕ್ಕೆ ಎಂಟು ಕೋಟಿ ರೂಪಾಯಿ ಇವ ಜಿಲ್ಲಾಧಿಕಾರಿ ಅವರಿಗಾಗಲಿ, ಸಿ ಒ ಅವರಿಗಾಗಲಿ, ಎಸ್ ಪಿ ಎಲ್ಲ ತಂದು ಅವರೆಲ್ಲ ಆಸ್ತಿ ರೇಡ್ ಮಾಡಿ ಮಾರಿ ಯಾವತ್ತು ಕೊಡ್ಬೋದು. ಈಗ ಅವ್ರು ಏನು ಮಾಡೋದಾದ್ರು ನಾವು ಅವ್ರು ಏನೂ ಕೇಳಂಗಿಲ್ಲ. ಡಿ ಸಿ ಅವರ
ಬರ್ತಾವ ಗ್ರಾಮದಲ್ಲಿ ಬಂತು ಹೆಸರು ಹೇಳ್ತಾರೆ, ಜಿಲ್ಲಾ ಸಚಿವರು ಹೇಳ್ತಾರೆ. ಹಾ, ಆಯ್ತು. ಎಲ್ಲ ಏನು ಎಲ್ಲ ಹಳ್ಳಿಗಳಿಂದ ಹಳ್ಳಿಕೆರೆ, ಮುಂಡರಗಿ ತಾಲೂಕು ಎಲ್ಲ ಗ್ರಾಮದ ಏನು ತಾವು ಕಡಲೆಯನ್ನು ಮಾರಾಟ ಮಾಡಿದ್ರು ಅಂತಕ್ಕಂಥ ಒಂದು ಒಕ್ಕೂಟ ಇವತ್ತ ಮಹಿಳೆಯರ ಒಂದು ನೇತೃತ್ವದಲ್ಲಿ ಆ ಒಂದು ಖರೀದಿ ಕೇಂದ್ರವನ್ನು ಆರಂಭಿಸಿ ಇವತ್ತೊಂದು ತಮ್ಮ ಮೋಸ ಆಗಿದೆ. ಈ ಒಂದು ಮೋಸ ಒಂಬತ್ತು ತಿಂಗಳಾಯ್ತು.